ಅಂತಂದ್ರೆ 12 ರಾಶಿಯವರಿಗೆ ಏಪ್ರಿಲ್ ಮಾಸದ ಒಂದು ತಿಂಗಳ ಭವಿಷ್ಯ ಅಂತ ಹೇಳ್ಬಿಟ್ಟು. ಸೊ ಇದೇ ಮೊದಲನೇ ಬಾರಿಗೆ ನನ್ನ ಚಾನೆಲ್ನಲ್ಲಿ ತಿಂಗಳ ಭವಿಷ್ಯ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು. ಎಷ್ಟೋ ಜನ ವೈಯಕ್ತಿಕವಾಗಿ ನಮ್ಮ ರಾಶಿಯ ಬಗ್ಗೆ ಕೊಡಿ ಕೊಡಿ ಅಂತ ಹೇಳ್ತಾರೆ. ನಾನು ಮೊದಲನೇದಾಗಿ ಹೇಳ್ತಿರುವಂಥದ್ದು, ಯಾವುದೇ ಕಾರಣಕ್ಕೂ ಮಾಂತ್ರಿಕ ಬಾಧೆಗಳಾಗಿರ್ಬಾರ್ದು, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳಿರಬಾರ್ದು, ಅಥವಾ ಯಾರೋ ಇನ್ನೊಬ್ರು ಅನ್ಯ ಪ್ರೇತಾತ್ಮಗಳನ್ನ ಕಳಿಸಿದಂತಹ ಸಂದರ್ಭದಲ್ಲಿ ಈ ತರ ಹೇಳುವಂತಹ ಶುಭ ಫಲಗಳು ನಿಮಗೆ ಲಭಿಸುವುದಿಲ್ಲ ಅಂತ ನೇರವಾಗಿ ಹೇಳ್ಬಿಟ್ಟು ಆ ನಂತರ ಇವತ್ತಿನ ಒಂದು ಭವಿಷ್ಯದಂದ್ರೆ ತಿಂಗಳ ಭವಿಷ್ಯವನ್ನ ಹೇಳ್ತೀನಿ. ಸೊ ಇಲ್ಲಿ ಬಂದು ಯಾವ ತರ ಅನ್ಕೊಂಡು ನೋಡೋದಾದ್ರೆ, ನಾವು ಈಗ ಒಂದು ಸಂವತ್ಸರವನ್ನೇ ಬದಲಾವಣೆ ಮಾಡ್ಕೊಂಡು ಮಾರ್ಚ್ 29 ನಮಗೆ ಹಬ್ಬ ಇರುತ್ತೆ, ಯುಗಾದಿ ಹಬ್ಬ. ಯುಗಾದಿ ಆದ ನಂತರ ವಿಶ್ವವಸು ಸಂವತ್ಸರಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಅಂದ್ರೆ ನಮಗೆ ಒಂದು ಏನು ಸಂವತ್ಸರ ಬದಲಾದಾಗ ನಮ್ಮ ಒಂದು ಪಂಚಾಂಗದ ಪ್ರಕಾರ ನಾವು ಹಲವಾರು ವಿಧಿವಿಧಾನಗಳ ಮುಖಾಂತರ ಒಂದೊಂದು ಸಮಯದಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಆದ್ರೆ ಇವತ್ತು ಹೇಳ್ತಾ ಇರುವಂತದ್ದು ಏಪ್ರಿಲ್ ತಿಂಗಳದು ಅಂತ ಹೇಳ್ಬಿಟ್ಟು, ಹಾಗೆ ಕೊನೆ ತನಕ ವಿಡಿಯೋವನ್ನ ನೀವು ಸ್ಕಿಪ್ ಮಾಡದೆ ನೋಡಿ, ಹಾಗೆ ಇಂತಹ ವಿಡಿಯೋವನ್ನ ಹಲವಾರು ಜನಕ್ಕೆ ಶೇರ್ ಮಾಡಿ. ಹಾಗೆ ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ, ಆ ನಂತರ ಕನ್ಸಲ್ಟೇಷನ್ ತಗೊಳ್ಳಿ ಅಂತ ಹೇಳ್ತೀನಿ. ಹಾಗೇನೇ ಇಲ್ಲಿ ಬಂದು ಇದು ಯಾವ ರೀತಿ ಸಂವತ್ಸರ ಇರುತ್ತೆ ಏಪ್ರಿಲ್ ತಿಂಗಳಲ್ಲಿ ಮೊದಲನೇದು ಅಂತೇಳಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಏಪ್ರಿಲ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಅಂತ ಬಂದಂತಹ ಸಂದರ್ಭದಲ್ಲಿ ಇವರು ಆದಷ್ಟು ಅವಾಯ್ಡ್ ಮಾಡಬೇಕಾಗಿರುವಂಥದ್ದು ಏನು ಅಂತಂದ್ರೆ, ಯಾವುದೇ ರೀತಿಯ ಒಂದು ಜಾಮೀನು ಪತ್ರಗಳಾಗಿರ್ಬೋದು, ಅಥವಾ ಯಾವುದೇ ಕೋರ್ಟ್ ಪತ್ರಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ಸೈಟ್ ಪತ್ರಗಳಾಗಿರ್ಬೋದು, ಅಥವಾ ಮನೆಯ ಆಸ್ತಿ ಪತ್ರಗಳಿರ್ಬೋದು, ಇದನ್ನೆಲ್ಲ ಒಂದು ಸಿಗ್ನೇಚರ್ ಮಾಡೋಕ್ಕಿಂತ ಮುಂಚೆ ಸರಿಯಾಗಿದೆಯಾ ಅಂತೇಳಿ 10 ಹಲವಾರು ಬಾರಿ ನೀವು ಯೋಚನೆ ಮಾಡಿ ಅದಕ್ಕೆ ನೀವು ಸಹಿ ಹಾಕ್ಬೇಕಾಗ್ತದೆ. ಇಲ್ಲದಿದ್ರೆ ಯಾವುದೋ ಆತುರ ಆತುರದಲ್ಲಿ ನೀವು ಏನಾದ್ರೂ ಸಹಿ ಹಾಕ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಒಂದು ಸಹಿ ಮಾಡುವಂಥದ್ದು ಅಥವಾ ಶ್ಯೂರಿಟಿ ಕೊಡುವಂಥದ್ದು ಅಥವಾ ಯಾರಿಗಾದ್ರೂ ಜಾಮೀನು ಕೊಟ್ಟಂತಹ ಸಂದರ್ಭದಲ್ಲಿ ನೀವು ಸಿಕ್ಕಾಕೊಳ್ಳಿಕ್ಕೆ ಆಗುತ್ತೆ. ಹಾಗಾಗಿ ನಿಮ್ಮ ಅಣ್ಣನೇ ಆಗಿರ್ಲಿ, ತಮ್ಮನೇ ಆಗಿರ್ಲಿ, ಅಕ್ಕನೇ ಆಗಿರ್ಲಿ, ತಂಗಿನೇ ಆಗಿರ್ಲಿ, ನೀವು ಒಂದು ಸಹಿಯನ್ನು ಮಾಡ್ಕೊಡ್ಬೇಕಾದ್ರೆ ಅಥವಾ ಸಿಗ್ನೇಚರ್ ಅನ್ನು ಮಾಡ್ಕೊಡ್ಬೇಕಾದಂತಹ ಸಂದರ್ಭದಲ್ಲಿ ಈ ತಿಂಗಳಲ್ಲಿ ನೀವು ಯೋಚನೆಯನ್ನ ನೀವು ಮಾಡಿ ಸಹಿ ಮಾಡಿ, 10-15 ಸತಿ ಯೋಚನೆ ಮಾಡಿ ಸಹಿ ಮಾಡಿ. ಹಾಗೆ ಈ ತಿಂಗಳಿನಲ್ಲಿ ನೀವು ಎಷ್ಟೋ ಜನ ಯಾವುದ್ಯಾವುದೋ ವಿಚಾರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ. ಇನ್ವೆಸ್ಟ್ಮೆಂಟ್ ಮಾಡುವಂತಹ ಸಂದರ್ಭದಲ್ಲಿ ನೀವು ಯೋಚನೆ ಮಾಡಬೇಕು. ಯಾಕೆಂದ್ರೆ ಧನಕಾರಕನಾಗಿರುವಂತಹ ಗುರು ನಿಮ್ಮ ಒಂದು ಮೇಷರಾಶಿ ಅಥವಾ ಮೇಷ ಲಗ್ನ ಅಂತ ಏನಿದೆ ಅದಕ್ಕೆ 12ನೇ ಮನೆಯಲ್ಲಿ ಸ್ಥಿತರಾಗಿರೋದ್ರಿಂದ ನಾವು ನೋಡ್ಬೇಕಾಗುತ್ತೆ. ಅಂದ್ರೆ 12ನೇ ಮನೆ ಅಂತ ಅನ್ನೋಕ್ಕಿಂತ ಅಂದ್ರೆ ಗುರು ಬಂದು ವೃಷಭ ರಾಶಿಯಲ್ಲಿದ್ದಾನೆ, ಆದರೆ 12ನೇ ಮನೆಯ ಅಧಿಪತಿ ನಿಮಗೆ ಬಂದು ವೃಷಭದಲ್ಲಿ ಇರೋದು. ಇದು ಅಂದ್ರೆ ಹೇಳ್ತಾ ಹೋದ್ರೆ ತುಂಬಾ ಆಗುತ್ತೆ. ಹಾಗಾಗಿ ನೀವು ಯೋಚನೆ ಮಾಡಿ ಸಹಿಯನ್ನ ಸಮೇತ ಹಾಕ್ಬೇಕಾಗುತ್ತೆ ಮೇಷರಾಶಿಯವರು. ಯಾಕೆ ಅಂತಂದ್ರೆ ಮುಂದೆ ಶನಿ ನಿಮ್ಮ ಅಂದ್ರೆ ಗೋಚಾರದಲ್ಲಿ ಮೀನಕ್ಕೆ ಬಂದು ಆನಂತರದಲ್ಲಿ ನಿಮಗೆ ವೃಷಭ ರಾಶಿಗೆ ದೃಷ್ಟಿ ಇರುತ್ತೆ, ಮೂರನೇ ಮನೆಯದು. ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೇನೆ ಯಾಕಂದ್ರೆ ಕೆಲವೆಲ್ಲ ಗ್ರಹಗಳು 3 ತಿಂಗಳು 6 ತಿಂಗಳು ಮುಂಚಿತವಾಗಿಯೇ ಫಲವನ್ನ ಕೊಡುತ್ತೆ. ಹಾಗಾಗಿ ಇದು ಸಣ್ಣದಾಗಿ ಹೇಳಿರುವಂಥದ್ದು ಅಂತ. ಹಾಗೇನೇನೆ ಯಾವುದೇ ಒಂದು ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಅಥವಾ ಯಾವುದೋ ಹಣವನ್ನ ಹೂಡಿಕೆ ಮಾಡಬೇಕಾದಂತಹ ಸಂದರ್ಭದಲ್ಲೂ ಸಮೇತ ನೀವು ಹತ್ತು ಹಲವಾರು ಸಂದರ್ಭದಲ್ಲಿ ಯೋಚನೆ ಮಾಡಿ, ಇಲ್ಲದಿದ್ರೆ ಯಾವುದೋ ಸಂದರ್ಭದಲ್ಲಿ ಅದು ಡ್ರಾಪ್ ಆಗಿ ನಿಮಗೆ ಸಮಸ್ಯೆಗಳನ್ನು ಕೊಡುವಂತಹ ರೀತಿ ಇರುತ್ತೆ. ಆದ್ದರಿಂದ ಈ ತಿಂಗಳು ಇನ್ವೆಸ್ಟ್ ಮಾಡಬೇಕಾದಂತಹ ಸಂದರ್ಭದಲ್ಲಿ ನೀವು ಯೋಚನೆಯನ್ನ ಮಾಡಿ ಅಂತ ಈ ತಿಂಗಳಿಗೆ ಹೇಳ್ತೀನಿ. ಹಾಗೇನೇನೆ ನೀವು ಪರಿಹಾರಗಳು ಏನ್ ಮಾಡ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಏಪ್ರಿಲ್ ತಿಂಗಳಲ್ಲಿ 30 ದಿನಗಳು ಅಂತ ನಾವೇನ್ ಬರುತ್ತೆ ಮುಂಚಿತವಾಗ್ಲಿ ಕೊಡ್ತಾ ಇದ್ದೀನಿ. ಆ 30 ದಿನಗಳು ನಾವು ಇಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಅರಿಶಿಣವನ್ನ ತಗೊಳ್ಳಿ, ಶುದ್ಧವಾಗಿರುವಂತ ಅರಿಶಿಣವನ್ನ ತಗೊಂಡು ನೀರಿನಲ್ಲಿ ಕಲಸ್ಕೊಂಡು ನಿಮ್ಮ ಗಂಡಸರಾದ್ರೆ ನಿಮ್ಮ ಬಲಗೈ ಬೆರಳು ಅಂತೇನಿದೆ ಈ ಮೌಂಟ್, ಇದು ಬಂದು ಗುರುವಿನ ಒಂದು ಮೌಂಟ್. ಸೊ ಹಾಗಾಗಿ ಇದಕ್ಕೆ ಹೀಗೆ ಚೆನ್ನಾಗಿ ಹಾಕೋಬೇಕು. ಹೆಣ್ಣು ಮಕ್ಕಳಾದ್ರೆ ಇಲ್ಲಿಗೆ ನೀವು ಶುದ್ಧವಾಗಿ ಈ ತರ ಹಚ್ಕೋಬೇಕಾಗುತ್ತೆ. ಇದರಿಂದ ನೀವು ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಎಷ್ಟೋ ಅಡೆತಡೆಗಳಾಗುವಂತ ಕೆಲಸಗಳು ಆಗುತ್ತೆ ಒಂದು. ಎರಡನೇದಾಗಿ ನಿಮಗೆ ಯಾವುದೋ ಈ ತರ ಒಂದು ಬಂದು ಸೈನ್ ಮಾಡುವಂಥದ್ದು ಅಥವಾ ಏನೋ ಒಂದು ಡಾಕ್ಯುಮೆಂಟ್ಸ್ ಸೈನ್ ಮಾಡೋತ್ತಿಗೆ ನಿಮಗೆ ಗುರುವಿನ ದೃಷ್ಟಿ ಅಥವಾ ಗುರುವಿನ ಅನುಗ್ರಹಗಳು ನಿಮಗೆ ಆಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಅಕಸ್ಮಾತ್ ನಮಗೆ ಹಾಕಕ್ ಆಗಿಲ್ಲ ಅಂದ ಸಂದರ್ಭದಲ್ಲಿ ನಿಮಗೆ ಶುದ್ಧವಾದ ಅರಿಶಿಣ ಅಂತ ಏನಿದೆ ಆ ಅರಿಶಿಣವನ್ನು ನೀವು ಹಣೆಗೆ ಇಟ್ಕೋಬಹುದು ಪ್ರಿಯ ವೀಕ್ಷಕರೇ. ಅದು ಹೆಣ್ಣಾಗಲಿ ಅಥವಾ ಗಂಡಾಗಲಿ ಇದನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಂದು ಏಪ್ರಿಲ್ ತಿಂಗಳಿನಲ್ಲಿ ಆಗುವಂತಹ ಅತಾಚೂರ್ಯಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಈಗ ಹೇಳ್ದೆ ಡಾಕ್ಯುಮೆಂಟ್ಸು, ಆಮೇಲೆ ಪತ್ರಗಳು ಅಥವಾ ಹಕ್ಕುಪತ್ರ ಯಾವುದೇ ಆಗ್ಲಿ ಪತ್ರದ ಪೇಪರಿನ ಮುಖಾಂತರ ಅಂತ ಹೇಳ್ಬಿಟ್ಟು. ಹಾಗಾಗಿ ನೆಕ್ಸ್ಟ್ ರಾಶಿ ಅಂತ ನೋಡಿದಾಗ ನಾವು ವೃಷಭ ರಾಶಿ ಅಂತಾನೆ ಹೇಳ್ತೀವಿ. ವೃಷಭ ರಾಶಿಯವರಿಗೆ ಲಗ್ನದಿಂದ ವೃಷಭ ರಾಶಿಗೆ 11ನೇ ಮನೆ ರವಿ, ಶುಕ್ರ, ಬುಧ ಎಲ್ಲ 6 ಗ್ರಹಗಳ ಸಂಯೋಗ ಇರೋದ್ರಿಂದ ತುಂಬಾ ಚೆನ್ನಾಗಿದೆ ಅಂತ. ಹಾಗಂತ ಹೇಳ್ಬಿಟ್ಟು ಎರಡೂ ರೆಕ್ಕೆ ಬಂದಿದೆ, ನಾನು ಹೇಗ್ ಬೇಕಾದ್ರೂ ಹಾರಾಡ್ಬೋದು ಅಥವಾ ಹೇಗೆ ಬೇಕಾದ್ರೂ ನಾವು ಖರ್ಚು ಮಾಡ್ಬೋದು, ಹೇಗೆ ಬೇಕಾದ್ರೂ ಹ್ಯಾಪಿನೆಸ್ ಆಗಿರ್ಬೋದು ಅಂತ ಹೇಳ್ಕೊಂಡು ತುಂಬಾ ಕುಣಿದಾಡಿ ತುಂಬಾ ಖರ್ಚು ಮಾಡಿ ಮಾಡ್ಕೊಳ್ಳುವಂಥದ್ದು ಬೇಡ. ಹಾಗೆ ನಿಮ್ಮ ಆಕಾಂಕ್ಷೆಗಳು ಏನಿದೆ ಒಂದೇ ರೀತಿಯಲ್ಲಿ ನೆರವೇರುತ್ತೆ ಅಂತ ಹೇಳ್ಬಿಟ್ಟು ಸಾಲ ಆದಷ್ಟು ಬೇಗ ತಗೊಳಕ್ ಹೋಗೋದು. ಯಾಕಂದ್ರೆ ವೃಷಭ ರಾಶಿಯವರು ಅವರು ತುಂಬಾ ಅರ್ಥ ಅಂದ್ರೆ ಕ್ಯಾಲ್ಕುಲೇಷನ್ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಆದ್ರೆ ಇಂತಹ ಕ್ಯಾಲ್ಕುಲೇಷನ್ ಅಲ್ಲಿ ಅವ್ರಿಗೆ ತುಂಬಾ ಕ್ಯಾಲ್ಕುಲೇಷನ್ ಇರುತ್ತೆ. ಇಂಥ ಕ್ಯಾಲ್ಕುಲೇಷನ್ ಶುಭವಾಗೇ ಇರ್ಲಿ ಅಂತ ಹೇಳ್ತೀನಿ. ತುಂಬಾ ಎತ್ತು ತರ ನುಗ್ಗಿ ಹೋಗಿ ಸಿಕ್ಕಾಕೊಂಡು ನೀವು ಇದ್ ಮಾಡೋದ್ ಬೇಡ. ಸೊ ಹ್ಯಾಪಿನೆಸ್ ಬರ್ತಾ ಇದೆ ನಿಮ್ಮ ಅಂದ್ರೆ ನಿಮ್ಮ ವೆಲ್ ವಿಶಸ್ ಅಥವಾ ನಿಮ್ಮ ಆಕಾಂಕ್ಷೆಗಳೆಲ್ಲ ಏನಿದೆ ಅದನ್ನ ನೀವು ಫುಲ್ಫಿಲ್ ಮಾಡ್ಕೋತೀರಿ. ಹಾಗೇನೇನೆ ಒಂದು ಸಾಲಕ್ಕಾಗಿರ್ಬೋದು, ಒಂದು ಲೋನ್ಗಾಗಿರ್ಬೋದು, ಯಾವ ರೀತಿಯಲ್ಲಿ ನೀವು ಹೋಗ್ಬೇಕು ಅಥವಾ ನೀವು ಯಾವ ದಿನಗಳಲ್ಲಿ ಹೋಗ್ಬೇಕು ಅದನ್ನು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅತಿಯಾದಂತಹ ಸಾಲ ಬೇಡ ವೃಷಭ ರಾಶಿಯವರಿಗೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅಥವಾ ನನ್ನ ಕೈಯಲ್ಲಿ ತುಂಬಾ ಚೆನ್ನಾಗಿ ದುಡ್ಡು ಓಡಾಡುತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು ನೀವು ಹೋಗಿ ಸಾಲಕ್ಕೆ ಸಿಕ್ಕಾಕೊಳ್ಳುವಂಥದ್ದು ಮಾಡಬೇಡಿ. ಹಾಗೇನೇನೆ ವೃಷಭ ರಾಶಿಯವರಿಗೆ ನೀವು ಕೊಟ್ಟಂತಹ ಮಾತಿನಲ್ಲಿ ನಿಮಗೆ ನಿಗಾ ಇರಬೇಕು ಅಂತ ಹೇಳ್ತೀನಿ. ಹಾಗೇನೇನೆ ಇಂತಹ ಒಂದು ಇನ್ನೊಬ್ಬರಿಗೆ ಯಾರಿಗೋ ಕೊಟ್ಟಂತಹ ಸಂದರ್ಭದಲ್ಲಿ ಹಣವನ್ನ ಈಸ್ಕೊಂಡು ಜಾಮೀನು ಕೊಡುವಂಥದ್ದು ಅದೆಲ್ಲವನ್ನು ಬೇಡ. ಹಾಗೆ ಸ್ವಲ್ಪ ಮಟ್ಟಿಗೆ ನೀವು ಪ್ರತಿ ಸೋಮವಾರದಂದು ಒಂದು ಗಾಯತ್ರಿ ರುದ್ರಾಭಿಷೇಕ ಅಂತಾನೆ ಹೇಳ್ತೀವಿ ಅಥವಾ ರುದ್ರ ಗಾಯತ್ರಿ ಅಂತಾನು ಹೇಳ್ತೀವಿ. ಇಂತಹ ಒಂದು ನಾವು ದೇವಸ್ಥಾನಗಳಲ್ಲಿ ಪ್ರತಿ ಸೋಮವಾರ ಹಾಲನ್ನು ಕೊಟ್ಟು ಅಭಿಷೇಕವನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಆಗುವಂತ ನೆಗೆಟಿವಿಟಿ ಏನಿದೆ ಪ್ರತಿ ಏಪ್ರಿಲ್ ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ 4 ಸೋಮವಾರ ಅಂತ ಏನಿದೆ ಅದರಲ್ಲಿ ಮಾಡಿ ಖಂಡಿತವಾಗ್ಲೂ ನಿಮಗೆ ಸಹಾಯ ಆಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಯಾರೇ ಏನೇ ಮಾತಾಡಿದ್ರು ಅದನ್ನ ಕೇಳಿಸ್ಕೊಂಡ್ರು ಕೇಳದೇ ಇರೋರ್ ತರ ಇರಿ. ಹಾಗೇನೇನೆ ಇಲ್ಲಿ ಬಂದು ನಿಮಗೆ ಶಿವನ ಆಶೀರ್ವಾದವು ನಿಮ್ಮಲ್ಲಿ ಇದ್ದೇ ಇದೆ. ಯಾಕೆಂದ್ರೆ ವೃಷಭಾರೂಢ ಅಂತ ಹೇಳಿದಾಗ ಶಿವನ ಒಂದು ವಾಹನ, ಹಾಗಾಗಿ ಶಿವನ ಒಂದು ಆಶೀರ್ವಾದ ಸದಾ ವೃಷಭ ರಾಶಿಯವರ ಮೇಲೆ ಇರುತ್ತೆ. ಹಾಗೆ ಒಂದು ಒಳ್ಳೆಯ ರಿಸಲ್ಟು, ಜೊತೆಗೆ ಒಳ್ಳೆ ಎಂಜಾಯ್ ಮಾಡುವಂಥದ್ದು, ಒಂದು ರಾಜಯೋಗ ಇರುವಂಥದ್ದು, ಜೊತೆಗೆ ಅದೃಷ್ಟದ ಭಾರಿ ಜೀವನದಲ್ಲಿ ಎಷ್ಟು ವರ್ಷಕ್ಕೆ ಬರುತ್ತೋ ಅದೇ ಗೊತ್ತಿಲ್ಲ ಪ್ರತಿಯೊಬ್ರು. ಅಂದ್ರೆ ನಾವು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹೋಗ್ಬೋದು, ಆದ್ರೆ ಇಲ್ಲಿ ವೈಯಕ್ತಿಕವಾದಂತಹ ಜಾತಕಗಳನ್ನ ನೋಡಿದಾಗ್ಲೇ ನಾವು ನಿರ್ಣಯ ಮಾಡಕ್ಕೆ ಸಾಧ್ಯ. ಹಾಗಾಗಿ ಒಳ್ಳೆ ರೀತಿಯಲ್ಲಿ ನಾಲ್ಕಾರು ಜನಕ್ಕೆ ಸಹಾಯವನ್ನು ಮಾಡಿ ನೀವು ಸಮೇತ ಒಂದು ದೇವತಾ ಒಂದು ಆರಾಧನೆಯನ್ನು ಮಾಡಿ, ಶಿವನ ಆರಾಧನೆ ಮಾಡಿ ಅಂತ ಹೇಳ್ತೀವಿ. ಹಾಗೇನೇನೆ ಮೂರನೇದು ಬಂದು ಮಿಥುನ ರಾಶಿ ಅಂತ ಹೇಳ್ಬಿಟ್ಟು, ಹಾಗೆ ಯಾರಾದ್ರೂ ಮಿಥುನ ರಾಶಿಯವರು ಜಾಗ ತಗೊಳ್ಬೇಕು ಅಂತಿದ್ರೆ ಅಥವಾ ಏನಾದ್ರೂ ಒಂದು ಸೈಟ್ ತಗೋಬೇಕು ಅಂತ ಇದ್ರೆ ಒಳ್ಳೆ ರಿಸಲ್ಟ್ ಬರುವಂಥದ್ದು ಈ ರಾಶಿಯವರಿಗೆ. ಆದ್ರೆ ಸೈಟ್ ತಗೊಳಕ್ಕಿಂತ ಮುಂಚೆ ಟೈಮು ನೀವು ನೋಡಿ, ನಿಮ್ಮ ರಾಶಿ ನಿಮ್ಮ ನಕ್ಷತ್ರ ಯಾವುದಿದೆ ಅದಕ್ಕೆ ತಕ್ಕಂತೆ ಜಮೀನಾಗಿರ್ಬೋದು ಅಥವಾ ಒಂದು ಭೂಮಿಯನ್ನ ಖರೀದಿಯನ್ನ ಸಮೇತ ನೀವು ಮಾಡ್ಕೋಬಹುದು. ಯಾಕಂದ್ರೆ ನಿಮಗೆ ಈ ಬಾರಿ ಬರುವಂಥದ್ದು ಮಿಥುನ ರಾಶಿ ಅಂಡ್ ಮಿಥುನ ಲಗ್ನ ಅಂತ ಏನ್ ಹೇಳ್ತೀವಿ, ಅಥವಾ 10-15 ವರ್ಷದ ಹಿಂದೆ ಯಾರೋ ನೀವು ಯಾರ ಹತ್ರನೋ ಒಂದು ಸೈಟ್ ತಗೊಂಡಿದ್ರಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವು ಹೋಗಿ ಅವರು ನಿಮ್ಮ ಮೇಲೆ ಕೇಸ್ ಹಾಕ್ಬಿಡುವಂಥದ್ದು, ಅಥವಾ ಅವರ ಹೆಂಡತಿ ಮಕ್ಕಳು ನಿಮ್ಮ ಮೇಲೆ ಕೇಸ್ ಹಾಕಿ ಇಲ್ಲ ನಮಗೆ ಈ ಜಾಗನ ವಾಪಸ್ ಕೊಡಿ ಅಂತ ಕೇಳುವಂಥದ್ದು, ಅಥವಾ ಪ್ರೆಸೆಂಟ್ ನಿಮ್ಗೆ ಏನಾಗಿರುತ್ತೆ ಅಂದ್ರೆ ಯಾವುದೋ ಲಿಟಿಗೇಷನ್ ಇರುವಂತಹ ಹೋಗಿ ಜಾಗಕ್ಕೆ ಕಮ್ಮಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಹೋಗಿ ಸಿಕ್ಕಾಕೊಂಡು ನೀವು ಅಂದ್ರೆ ಸಿಕ್ಕಾಕೊಳ್ಬೇಡಿ ಅಂತ ಹೇಳ್ತೀನಿ. ಹಾಗಾಗಿ ಲಿಟಿಗೇಷನ್ ಇರುತ್ತೆ, ಹಾಗಾಗಿ ಅದನ್ನ ನೋಡಿ ಸರಿಯಾದ ರೀತಿಯಲ್ಲಿ ಪೇಪರ್ ಡಾಕ್ಯುಮೆಂಟೇಶನ್ಸ್ ಏನಿದೆ ಅರೆ ಅದು ಕರೆಕ್ಟ್ ಆಗಿದೆ ಅಂತ ನೋಡಿ ಕೈ ಹಾಕಿ ಅಂತ ಹೇಳ್ತೀನಿ. ಹಾಗೇನೇನೆ ನೀವು ಊಟ ಮಾಡುವಂತಹ ಸಂದರ್ಭದಲ್ಲಿ ಇನ್ನೊಬ್ಬರ ಎಂಜಿಲನ್ನ ಸಮೇತ ನೀವು ತಿನ್ನಕ್ಕೆ ಹೋಗ್ಬೇಡಿ. ಆದಷ್ಟು ನೀವು ಒಂದು ಕಂಚು ಪದಾರ್ಥಗಳನ್ನ ಉಪಯೋಗಿಸಿ ಅಂತ ಹೇಳ್ತೀನಿ. ಪಿಂಗಾಣಿ ಆಗಿರ್ಬೋದು ಅಥವಾ ಕಂಚು ಆಗಿರ್ಬೋದು, ಇದೆಲ್ಲ ನೀವು ಉಪಯೋಗಿಸೋದ್ರಿಂದ ಖಂಡಿತವಾಗ್ಲೂ ಅಂದ್ರೆ ಏಪ್ರಿಲ್ ಆದ ನಂತರವೂ ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. ಇದನ್ನ ಎಲ್ಲಿ ತನಕ ಮಾಡಬೇಕು? ನಿಮಗೆ ಫಲ ಸಿಗುವ ತನಕನೂ ಇದೇ ನಿಮಗೆ ಪರಿಹಾರ. ಕಂಚಿನ ತಟ್ಟೆಯಲ್ಲಿ ಅಥವಾ ಪಿಂಗಾಣಿ ತಟ್ಟೆ ಅಥವಾ ಪಿಂಗಾಣಿ ಬೌಲ್ನಲ್ಲಿ ತಿನ್ನುವಂಥದ್ದೇ ನಿಮಗೆ ಮಿಥುನ ರಾಶಿಯವರಿಗೆ ಅತ್ಯಂತ ಒಂದು ನೆಗೆಟಿವಿಟಿ ಏನು ಹೋಗಿ ಪಾಸಿಟಿವಿಟಿ ಉಂಟಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೇ ಮುಂದಿನ ರಾಶಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಕರ್ಕಾಟಕ ರಾಶಿ ಅಂತ. ಇಲ್ಲಿ ಇದು ಒಂಥರ ಭಾಗ್ಯೋದಯ ಅಂತಾನು ಹೇಳ್ತೀನಿ. ಒಂದು ಒಳ್ಳೆಯ ಸಮಯನೂ ಬಂದಿದೆ. ಅದರ ಜೊತೆಗೆ ನಿಮಗೆ ಏನು ಅಂದ್ರೆ ಒಳ್ಳೆ ರೀತಿಯಲ್ಲಿ ಟೈಮ್ ಯಾವಾಗ್ಲೂ ಬರಲ್ಲ, ಪ್ರತಿಯೊಬ್ಬರಿಗೂ ಸಂಕಷ್ಟಗಳು ಇದ್ದೇ ಇರುತ್ತೆ. ಒಳ್ಳೇದಕ್ಕೆ ಏನಾದ್ರೂ ಯೋಚನೆ ಮಾಡಿ ಒಳ್ಳೇದೇ ಮಾಡ್ಕೋಬೇಕು ಅಂತ ಅನ್ಕೊಳ್ಳಿ. ಎಲ್ಲಾದ್ರೂ ನಿಮ್ಮ ಮನೆ ಹತ್ರನೋ ಅಥವಾ ನಿಮ್ಮ ಮನೆ ಮುಂದೆ ಏನಾದ್ರೂ ಅಥವಾ ನಿಮ್ಮ ಪಾಟ್ ಅಂತ ಏನಿದೆ ಅಲ್ಲೆಲ್ಲಾದ್ರೂ ಒಂದು ಬೇವಿನ ಮರ ಅಥವಾ ಬೇವಿನ ಸಣ್ಣ ಗಿಡಗಳು ಅಥವಾ ಬೇವಿನ ಒಂದು ಏನು ಮರ ಆ ತರ ಇದ್ದಂತಹ ಜಾಗಗಳಲ್ಲಿ ಅಥವಾ ಒಂದು ಕ್ಷೇತ್ರಗಳಲ್ಲಿ ಬೇವಿನ ಮರ ಇದ್ದಂತಹ ಜಾಗದಲ್ಲಿ ನೀವು ಹೋಗಿ ಸತತವಾಗಿ 30 ದಿನ ಅಥವಾ 48 ದಿನಗಳ ಕಾಲ ನೀವು ಪ್ರದಕ್ಷಿಣೆಯನ್ನ ಹಾಕಿ ಬರುವಂಥದ್ದು. ಅಥವಾ ನೀವೇನ್ ಮಾಡ್ಬೋದು ಅಂತಂದ್ರೆ ಅಲ್ಲಿಗೆ ನೀರನ್ನು ಹಾಕಿ ಬರೋದ್ರಿಂದ ನಿಮ್ಮಲ್ಲಿ ಇರುವಂತಹ ಒಂದು ನಕಾರಾತ್ಮಕ ಒಂದು ಏನು ವೈಬ್ರೇಷನ್ಸ್ ರಿಮೂವ್ ಆಗಿ ಪಾಸಿಟಿವ್ ಆಗಿ ಬರುತ್ತೆ ಅಂತ ಹೇಳ್ತೀನಿ. ಹಾಗೆ ನಿಮಗೆ ಏನಾದ್ರೂ ಕೆಟ್ಟದಾದ್ರೂ ಖಂಡಿತವಾಗ್ಲೂ ಅದು ಹೋಗುತ್ತೆ ಇದನ್ನ ಮಾಡೋದ್ರಿಂದ. ಅಥವಾ ಯಾರಿಗಾದ್ರೂ ಒಂದು ಬೇವಿನ ಮರ ಯಾವ್ದಾದ್ರು ಕ್ಷೇತ್ರಗಳಲ್ಲಿ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅಂತಹ ಕ್ಷೇತ್ರಗಳಿಗೆ ಹೋಗಿ ನೀವು ದಾನವನ್ನು ಸಮೇತ, ಈಗ ಬೇವಿನ ಮರಕ್ಕೆ ಏನ್ ಬೇಕು, ಅಲ್ಲಿಗೆ ಆ ದೇವಸ್ಥಾನಗಳಿಗೆ ಏನು ಬೇಕು, ಒಂದು ನೀರೋ ಒಂದು ಚೊಂಬೋ ಒಂದು ಪಾತ್ರೆನೋ, ಅಥವಾ ಯಾಕಂದ್ರೆ ಇಲ್ಲಿ ಬಂದು ದೇವಿಯ ಒಂದು ಸ್ಥಾನ ಇರುವಂತಹ ಜಾಗ ಅಂತ ಹೇಳ್ತೀನಿ. ಇದು ನಿಮಗೆ ಈ ಒಂದು ತಿಂಗಳು ನಿಮಗೆ ತುಂಬಾ ರಿಸಲ್ಟ್ ಅನ್ನ ಕೊಡುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಬಂದು ಮುಂದೆ ಬಂದು ಸಿಂಹರಾಶಿಯವರಿಗೆ ಅವರು ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ, ತುಂಬಾ ಅಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಏನೋ ಬರುತ್ತೆ ಏನೋ ಒಳ್ಳೇದಾಗುತ್ತೆ ಅಂತ. ಖಂಡಿತವಾಗ್ಲೂ ಕೆಟ್ಟದ್ದು ಆಗಿರ್ಬೋದು ಅಥವಾ ನಿಮಗೆ ಒಳ್ಳೇದು ಆಗಿರ್ಬೋದು, ಇದೆಲ್ಲವೂ ನಿಮ್ಮ ನಿಮ್ಮ ಒಂದು ಜಾತಕದ ಮೇಲೆ ಕರ್ಮದ ಮೇಲೆ ನಿಮಗೆ ಆಧಾರ ಆಗಿರುತ್ತೆ. ಹಾಗೇನೇನೆ ನಿಮಗೆ ಏನ್ ಸಿಗ್ಬೇಕು ಅಂತ ಇರುತ್ತೆ ಅದು ಸಿಕ್ಕೇ ಸಿಗುತ್ತೆ. ಆದ್ರೆ ಕಳ್ಕೋಬೇಕು ಅಂತ ಏನಿದ್ದೀರಿ ಸಿಂಹರಾಶಿಯವರು, ಖಂಡಿತವಾಗ್ಲೂ ಅದಕ್ಕಿಂತ ನೀವು ಏನು ಎಕ್ಸ್ಪೆಕ್ಟ್ ಮಾಡಿದ್ದೀರೋ ಅದಕ್ಕಿಂತ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗೊತ್ತಿಲ್ಲದ ರೀತಿಯಲ್ಲಿ ಕಳೆದುಕೊಳ್ಳುವಂತಹ ಒಂದು ಸಂಭವಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಯಾರು ನಿಮಗೆ ಸಹಾಯ ಮಾಡಿದಕ್ಕೆ ಸಿಂಹರಾಶಿಯವರು ಡಾಮಿನೇಟ್ ಜಾಸ್ತಿ, ಅಥವಾ ಸಿಂಹ ಲಗ್ನದವರು ನಾನು ನಂದು ನಂದೇ ನಡಿಬೇಕು ಅಂತ ನೋಡಿ ಒಂಟಿಯಾಗಿರುವಂಥದ್ದು ಯಾವಾಗಲೂ ಸಿಂಹ ಗುಹೆ ಒಳಗಡೆ ಒಂಟಿಯಾಗಿರುವಂಥದ್ದು. ಹಾಗೆ ಯೋಚನೆ ಮಾಡಿಬಿಟ್ಟು ಕೊನೆಗೆ ನೀವೇನ್ ಮಾಡ್ಬಿಡ್ತೀರಿ ಅಂದ್ರೆ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡ್ತೀರಿ. ಅದ್ರ ಬದಲು ನಾಲ್ಕಾರು ಜನಗಳ ಜೊತೆ ಬೆರೆಯಿರಿ. ಅದರ ಜೊತೆಗೆ ಅರಳಿ ವೃಕ್ಷ ಅಂತ ಏನಿದೆ, ಆ ಅರಳಿ ಒಂದು ವೃಕ್ಷಕ್ಕೆ ಪ್ರತಿ ಗುರುವಾರ ಹೋಗಿ ನೀರನ್ನು ಹಾಕುವಂಥದ್ದು, ಅಥವಾ ಶುದ್ಧವಾಗಿರುವಂತಹ ಮಣ್ಣನ್ನು ತಗೊಂಡೋಗಿ ನೀವು ಅಲ್ಲಿ ಹಾಕುವಂಥದ್ದು. ಹಾಕಿ ಅಲ್ಲೇನೇನೆ ಕೂತ್ಕೊಂಡು ನಿಮ್ಮ ಕುಲದೇವರ ಮಂತ್ರವನ್ನು ಪಠನೆ ಮಾಡಿ ಆನಂತರದಲ್ಲಿ ನೀವು ಬಂದು ಅಂತಹ ಒಂದು ಮಣ್ಣನ್ನು ತಗೊಂಡು ಬಂದು ನೀವು ಸತತವಾಗಿ ಹಣೆಗೆ ಧರಿಸ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಅಡೆತಡೆಗಳು ನಿವಾರಣೆ ಆಗುತ್ತೆ. ನಾನು ನಂದು ನಾನು ಹೇಳಿದ್ದೇ ನಡಿಬೇಕು ಅಂತ ಹೇಳ್ಬಿಟ್ಟು ನೀವು ಯಾವುದೇ ಕಾರಣಕ್ಕೂ ಅಹಮ್ಮನ್ನು ತೋರಿಸ್ಬೇಡಿ ಅಂತ ಹೇಳ್ತೀನಿ. ಮುಂದಿನ ದಿನದಲ್ಲಿ ಮತ್ತೆ ಮುಂದೆ ಹೇಳ್ತೀನಿ. ಹಾಗೇನೇನೆ ಬಂದು ಸಿಂಹರಾಶಿ ಆದ ನಂತರ ಕನ್ಯಾ ರಾಶಿಗೆ, ಕನ್ಯಾ ರಾಶಿಯವ್ರಿಗೆ ಏನು ಅಂದ್ರೆ ಕೈಗೆ ಬರುತ್ತೆ, ಬಾಯಿಗೆ ಬರಲ್ಲ. ಇನ್ನೇನು ಕೆಲಸ ಆಗ್ಬೇಕು ಅಂತಿರ್ತಾರೆ, ಆದ್ರೆ ಎಲ್ಲ ಲಾಸ್ಟ್ ಮೂಮೆಂಟಲ್ಲಿ ಎಲ್ಲನೂ ಫೇಲ್ಯೂರ್ ಆಗ್ತಾ ಇರುತ್ತೆ. ಅಥವಾ ಇನ್ನೇನು ಆಗೋಗ್ತದೆ, ಇನ್ನೇನು ಇದಾಗ್ತಾ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಎಲ್ಲವೂ ಕಿತ್ತೋಗ್ತಾ ಇರುತ್ತೆ. ಹಾಗಾಗಿ ನೀವು ಯಾರನ್ನ ನೋಡ್ಬೇಕು, ಯಾರ ಹತ್ರ ಹೋಗ್ತಾ ಇರ್ತೀರಿ, ಅವರು ಈಗ ತಾನೇ ಹೋದ್ರು ಅಂದ್ರೆ ಈಗ ಏನೋ ಒಂದು ಕೆಲ್ಸಕ್ಕೆ ಹೋಗ್ತಿರ್ತೀರಿ, ಮೇಡಮ್ ಅವ್ರು ಇದ್ರು ಇಷ್ಟೊತ್ತಿದ್ರು ಈಗ ತಾನೇ ಹೋದ್ರು, ಅಥವಾ ಇಷ್ಟೊತ್ತಿದ್ರು ಈಗ ತಾನೇ ಈಗ ಹೊಟ್ಟೋದ್ರು, ಅಥವಾ ಒಂದು ಅರ್ಧ ಗಂಟೆ ಆಯ್ತು ನೀವು ಒಂದು 10 ನಿಮಿಷ ಮುಂಚೆ ಬರಬಾರ್ದಾ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲವೂ ನಿಮಗೆ ತೊಂದರೆಗಳು ಬರ್ತಾ ಇರ್ತದೆ. ಹಾಗೆ ಕೈಗೆ ಬಂದ ತುತ್ತುಗಳು ಬಾಯಿಗೆ ಬರ್ತಾ ಇಲ್ಲ. ಹಾಗಾಗಿ ನೀವು ಪ್ರತಿದಿನ ವಿಷ್ಣು ಸಹಸ್ರನಾಮವನ್ನ ಪಠನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಶುಭ ಆಗುತ್ತೆ ಅಂತ ಹೇಳ್ತೀನಿ ವೀಕ್ಷಕರೇ. ಇಲ್ಲ ನಾನು ವಿಷ್ಣು ಸಹಸ್ರನಾಮ ನನಗೆ ಪಠನೆ ಮಾಡಕ್ಕೆ ಬರಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ವಿಷ್ಣು ಸಹಸ್ರನಾಮವನ್ನ ಶ್ರವಣ ಮಾಡಿ ಅಂತಂದ್ರೆ ಕೇಳಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೇನೇನೆ ಪ್ರತಿದಿನ ನಿಮಗೆ ತುಂಬಾ ಒಳಿತು ಆಗ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನೀವು ವೆಂಕಟೇಶ್ವರನ ದೇವಸ್ಥಾನಕ್ಕೆ ನಿಮ್ಮ ಕೈಲಾದಷ್ಟು ನೀವು ಹಸಿರು ಬಣ್ಣದ ಹಣ್ಣು ಅಂತ ನಾವೇನ್ ಹೇಳಿದೆ, ಹಸಿರು ಬಣ್ಣದ ಈಗ ಮಾವಿನ ಹಣ್ಣು ಇರುವ ಸೀಸನ್ ಶುರುವಾಗಿದೆ, ಮಾವಿನ ಹಣ್ಣುಗಳನ್ನ ತಗೊಂಡು ಹೋಗಿ ನೀವು ಆ ಸ್ವಾಮಿಯ ಪಾದಕ್ಕೆ ನೈವೇದ್ಯದ ರೂಪದಲ್ಲಿ ಇಟ್ಟು ಆನಂತರ ಅಲ್ಲಿ ಬಂದವರಿಗೆ ಯಾರಿಗಾದ್ರೂ ಆ ಮಾವಿನ ಹಣ್ಣನ್ನ ನೀವು ದಾನ ಮಾಡಿ ಅಂತ, ಹಸಿರಾಗಿರುವಂತಹ ಹಣ್ಣುಗಳನ್ನ ದಾನ ಮಾಡಿ, ಕಲ್ಲಂಗಡಿ ಹಣ್ಣನ್ನು ಸಮೇತ ನೀವು ದಾನವನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಏಪ್ರಿಲ್ ಮಾಸದಲ್ಲಿ ಆಗುವಂತಹ ಒಂದು ಸಮಸ್ಯೆಗಳಿಗೆ ದಾರಿಯಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಈ ಥರ ಎಲ್ಲ ಮಾಡಿದ್ರೆ ಆಗ್ಬಿಡ್ತದ ಅಂತ ನಿಮಗೆ ಕೇಳ್ಬೋದು, ಖಂಡಿತ ಆಗುತ್ತೆ. ಹಾಗೆ ಹತ್ರದಲ್ಲಿ ಇರುವಂತಹ 4 ಶನಿವಾರನೂ ನೀವು ಹೋಗ್ಬಿಟ್ಟು ಆಂಜನೇಯನ ದೇವಸ್ಥಾನಗಳಿಗೆ ಹೋಗಿ ಇದನ್ನ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹಸಿರು ಹಣ್ಣುಗಳನ್ನ ದಾನವಾಗಿ ಕೊಟ್ಟು ಆ ನಂತರದಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಖಂಡಿತ ನಿಮಗೆ ಶುಭವೇ ಉಂಟಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ನಿಮಗೆ ನೆಕ್ಸ್ಟು ಬರುವಂಥದ್ದು ಇದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಂಡ್ ಅಗೇನ್ ಬಂದು ನೆಕ್ಸ್ಟ್ ಬಂದು ತುಲಾರಾಶಿಯವರಿಗೆ ಅಂತ ಹೇಳ್ಬಿಟ್ಟು, ತುಲಾರಾಶಿಯವರಿಗೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇನ್ನೇನ್ ಪ್ರಾಫಿಟ್ ಬರಬೇಕು ತುಲಾರಾಶಿಯವರಿಗೆ, ತುಲಾ ಲಗ್ನ ತುಲಾ ರಾಶಿ ಅವರಿಗೆ ಇನ್ನೇನು ಬರಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಅಥವಾ ಫ್ಯೂಚರ್ ಟೈಮ್ ಆಗೋ ತರ ಯೋಚನೆ ಮಾಡಿ ಅಥವಾ ಇನ್ವೆಸ್ಟ್ ಮಾಡೋದು ಇದೆಲ್ಲನೂ ಈ ರೀತಿ ಇರುತ್ತೆ. ಒಳ್ಳೆ ರಿಸಲ್ಟ್ ಅನ್ನ ನೀವು ಮುಂದಿನ ದಿನದಲ್ಲಿ ನೀವು ನೋಡ್ತೀರಿ. ಪ್ರತಿ ಬುಧವಾರ ಅಥವಾ ಪ್ರತಿ ಸೋಮವಾರ ಆದಷ್ಟು ನೀವು ಉಪವಾಸವನ್ನ ಮಾಡಿ ಅಂತ. ಯಾಕಂದ್ರೆ ಗುರು ಬದಲಾವಣೆ ಆದ ನಂತರ ತುಲಾ ರಾಶಿ ತುಲಾ ಲಗ್ನದವರಿಗೆ ಖಂಡಿತವಾಗ್ಲೂ ಶುಭ ಆಗುತ್ತೆ. ಯಾಕಂದ್ರೆ
ಕ್ಲೈಂಟ್ ಯಾರೋ ಬಂದಿರ್ಬೇಕು.
ಈಗ ಲಗ್ನಾಧಿಪತಿಯಾಗಿರುವಂತಹ ಶುಕ್ರ ನಿಮಗೆ ಆರನೇ ಮನೆಯಲ್ಲಿ ಕೂತಿರೋದ್ರಿಂದ ನಿಮಗೆ ಅಶುಭ ಫಲಗಳನ್ನು ಉಂಟು ಮಾಡುವ ಬದಲು ನೀವು ಅದರ ಬಗ್ಗೆ ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರವನ್ನ ತಗೊಳ್ಳಿ. ಅದೇ ರೀತಿಯಲ್ಲಿ ಉಪವಾಸ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಎಷ್ಟೋ ಜನ ಏಕಾದಶಿ ಬರುತ್ತೆ, ಏಕಾದಶಿಯ ಸಂದರ್ಭದಲ್ಲೂ ಸಮೇತ ನೀವು ಇಂತಹ ಒಂದು ಪರಿಹಾರಗಳನ್ನ ಮಾಡ್ಕೋಬಹುದು. ಅಥವಾ ನಿಮ್ಗೆ ಎಲ್ಲರೂ ಕೆಲಸದಲ್ಲಿ ಇರ್ತೀರಿ, ನಾನು ಇಲ್ಲ ಅಂತ ಹೇಳಲ್ಲ, ಅಕಸ್ಮಾತ್ ಒಂದು ಹೊತ್ತಿನ ಉಪವಾಸವನ್ನಾದ್ರೂ ಮಾಡಿ, ಒಂದು ಹೊತ್ತಿನ ಉಪವಾಸವನ್ನಾದ್ರೂ ಮಾಡಿ ನೀವು ಒಂದು ಫಲವನ್ನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ನೀವು ತುಂಬಾ ಸೂಕ್ಷ್ಮವಾದಂತಹ ವ್ಯಕ್ತಿಗಳು, ನೀವು ಸಿಕ್ಕಾಪಟ್ಟೆ ಆಲೋಚನೆ ಮಾಡುವಂಥವ್ರು, ತುಂಬಾ ತೂಕವಾಗಿರುವಂತಹ ವ್ಯಕ್ತಿಗೆ ತಕಡಿ ಯಾವ ರೀತಿ ಇಟ್ಟಾಗ ತೂಗ್ತಾ ಇರುತ್ತೆ ಒಂದು ಕೆಳಗೆ ಮೇಲೆ, ಅದೇ ತರ ನಿಮ್ಮ ಮನಸ್ಸನ್ನ ಸೀಮಿತದಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಬಂದಂತಹ ಸಂದರ್ಭದಲ್ಲಿ ಅಹಂಕಾರವನ್ನ ಪಡೆದೆ ದಾನವನ್ನು ಸಮೇತ ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿ ಆಗ ನಿಮಗೆ ಒಳ್ಳೆಯ ರಿಸಲ್ಟ್ ಸಮೇತ ಬರುತ್ತೆ. ಹಾಗೆ ತುಲಾ ರಾಶಿಯವರಿಗೆ ಈಗ ಹೇಳಿದ್ದಾಯ್ತು. ನೆಕ್ಸ್ಟ್ ಬಂದು ವೃಶ್ಚಿಕ ರಾಶಿ, ಹಣ ಉಳಿಸಿ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಫ್ಯೂಚರ್ಗೆ ಇದರಿಂದ ತುಂಬಾ ಒಳ್ಳೇದಾಗುತ್ತೆ, ತುಂಬಾ ಆಲೋಚನೆಗಳು ತುಂಬಾ ಒಳ್ಳೆಯ ರೀತಿಯಲ್ಲಿ ಆಗುತ್ತೆ. ಜೊತೆಗೆ ನೀವೇನು ಉಳಿತಾಯ ಮಾಡಬೇಕು ಅಂತ ಬರ್ತಾ ಇದ್ದೀರಿ ಅದೆಲ್ಲವೂ ನಿಮಗೆ ಬರೋ ತರ ಮಾಡ್ಕೋಬೇಕು. ಅದರ ಜೊತೆಗೆ ಈಗಾಗಲೇ ಸಾಕಷ್ಟು ಕಷ್ಟಗಳನ್ನು ನೀವು ಸಮೇತ ಅನುಭವಿಸಿದಿರಿ. ಜೊತೆಗೆ ನೀವು ಯಾರ ಸುದ್ದಿಗೂ ಹೋಗಲ್ಲ, ನೀವು ಯಾರಾದ್ರೂ ನಿಮ್ಮ ಸುದ್ದಿಗೆ ಬರಲ್ಲ. ಯಾಕಂದ್ರೆ ಬಂದ್ರೆ ಸರಿಯಾಗಿ ಕುಟುಕು ಹಾಕುವಂತಹ ವ್ಯಕ್ತಿಗಳು ನೀವು ವೃಶ್ಚಿಕ ರಾಶಿಯವರು. ಹಾಗಾಗಿ ಇನ್ವೆಸ್ಟ್ ಮಾಡಬೇಕು, ಸರಿಯಾದ ಟೈಮ್ಗೆ ಯೋಚನೆ ಮಾಡಬೇಕು, ಸರಿಯಾದ ಸಮಯಕ್ಕೆ ಊಟ ಮಾಡಿ, ಹಾಗೇನೇನೆ ಹಣವನ್ನ ಉಳಿಸಿ ಅಂತ ಹೇಳ್ತೀನಿ. ಜೊತೆಗೆ ಯಾರೋ ಹೇಳಿರೋ ಮಾತನ್ನ ಕೇಳ್ಕೊಂಡು ನೀವು ಚಾಡಿ ಮಾತನ್ನ ಕೇಳ್ಕೊಂಡು ನಿಮ್ಮ ಜೀವನವನ್ನ ಹಾಳು ಮಾಡ್ಕೋಬೇಡಿ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳೇ ಅಥವಾ ಅಷ್ಟಮಿ ತಿಥಿಯ ದಿನ ಕ್ಯಾಲೆಂಡರ್ನ ನೋಡ್ಕೊಳ್ಳಿ. ಆ ತಿಂಗಳು ನಿಮ್ಗೆ ಏಪ್ರಿಲ್ ತಿಂಗಳಲ್ಲಿ ಅಮಾವಾಸ್ಯೆ ಬರುವಂತಹ ಒಂದು ಸಮಯದಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂತಹ ಒಂದು ಕಾಲಭೈರೇಶ್ವರನ ದೇವಸ್ಥಾನ ಏನಿದೆ ಅಲ್ಲಿ ಹೋಗಿ ಅಮಾವಾಸ್ಯೆ ಹುಣ್ಣಿಮೆ ಜೊತೆಗೆ ನೀವೇನ್ ಮಾಡ್ಬೇಕು, ಅಷ್ಟಮಿ ತಿಥಿ ಅಂತ ಅಂತಹ ಸಂದರ್ಭದಲ್ಲಿ ಅರ್ಚನೆ ಮಾಡಿಸಿಕೊಂಡು ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯ ರಿಸಲ್ಟ್ ಅನ್ನೇ ಕೊಡುತ್ತೆ ಅಂತ ಹೇಳ್ತೀನಿ. ಹಾಗೆ ಯಾವ್ದಾದ್ರೂ 3 ದಿನದಲ್ಲಿ ನೀವು 3 ಬಾರಿ ಹೋಗ್ತೀರಾ ಖಂಡಿತ ಸಂತೋಷ. ಅಥವಾ ಒಂದು ಬಾರಿ ಹೋಗ್ತೀರಿ ಅಂತ ಹೇಳಿದ್ರೆ 3 ಬಾರಿ ಹೋಗೋದಕ್ಕೂ ಒಂದು ಬಾರಿ ಹೋಗೋದಕ್ಕೂ ತುಂಬಾನೇ ಇದ್ರದ್ದು ಒಂದು ವ್ಯತ್ಯಾಸ ಇರುತ್ತೆ. ಹಾಗೆ ಒಂದು ದಿನ ಹೋಗ್ಬೇಕು ಅಥವಾ ಮೂರನೇ ದಿನ ನನಗೆ ಹೋಗಕ್ಕಾಗಲ್ಲ ಅಂದಾಗ ನಿಮ್ದು ಯಾರ್ದಾದ್ರೂ ಮಂತ್ಲಿ ಸೈಕಲ್ ಸಿಕ್ತು ಅಂತಂದ್ರೆ ಅಂತಹ ಸಂದರ್ಭದಲ್ಲಿ ಯೋಚನೆ ಮಾಡಿ. ಹಾಗೇನೇನೆ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಸೇರಿ ಒಟ್ಟಿಗೆ ಹೋಗಿ ಅಂತ ಹೇಳ್ತೀನಿ. ಅದರ ಜೊತೆಗೆ ಹೋಗ್ಬೇಕಾದ್ರೆ ಒಂದು ಅರಿಶಿಣದ ಕಲರ್ ಬಟ್ಟೆಯನ್ನ ನೀವು 1 ಮೀಟರ್ ಅಂಗಡಿಯಿಂದ ತಗೊಂಡು ಹೋಗ್ಬಿಟ್ಟು ನೀವು ಅಲ್ಲಿ ಯಾರಾದ್ರೂ ಒಳ್ಳೆಯ ಜನ ಅಂತ ಯಾರಿರ್ತಾರೆ ಅವರಿಗೆ ಅಥವಾ ನಿಮಗೆ ಸತ್ಪಾತ್ರರು ಅಂತ ಏನಿರ್ತಾರೆ ಅವರಿಗೆ 1 ಮೀಟರ್ನ ಒಂದು ಅರಿಶಿಣದ ಬಟ್ಟೆಯ ಜೊತೆಗೆ ತಾಂಬೂಲವನ್ನು ಇಟ್ಟು ದಂಪತಿಗಳು ಸಮೇತರಾಗಿ ಕೊಡೋದ್ರಿಂದ ಏಪ್ರಿಲ್ ತಿಂಗಳಿನಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ನೆಕ್ಸ್ಟ್ ಬರುವಂಥದ್ದು ಧನುರ್ ರಾಶಿ ಅಂತ ಹೇಳ್ತೀನಿ. ಅಂತಹ ಧನುರ್ ರಾಶಿಯವರಿಗೆ ಸ್ವಲ್ಪ ಶಾರ್ಟ್ ಕಟ್ ಆಗಿನೇ ಹೇಳ್ತೀನಿ ಅಂತ. ಇಲ್ಲಿ ಯಾವುದು ಇಲ್ಲ, ಯಾವುದು ಇನ್ವೆಸ್ಟ್ ಮಾಡ್ಬೇಕು, ನಾನು ಯಾವಾಗ ದುಡ್ಡು ಮಾಡ್ತೀನಿ, ನೀನ್ ಮಾಡ್ತೀಯ, ಬರೀ ಅವ್ರದ್ದು ಇದೇ ತರ ಡ್ಯೂಯಲ್ ಮೈಂಡ್ ಅವರು ಧನುಸು ರಾಶಿಯವರು. ಧನಸ್ಸು, ಮಿಥುನ, ಕನ್ಯಾ, ಮೀನದವರು ಮಾಡೋದ ಬೇಡವಾ, ದ್ವಂದ್ವತೆ ಅವರಲ್ಲಿ ಉಂಟಾಗುತ್ತೆ. ಅದ್ ಜೊತೆಗೆ ನೀನ್ ಮಾಡ್ತೀಯಾ ಅಥವಾ ನಾನು ಇನ್ವೆಸ್ಟ್ ಮಾಡೋದ, ಅಥವಾ ನೀನ್ ಗಲ್ಲದಲ್ಲಿ ಕೂತ್ಕೋತೀಯಾ ಅಥವಾ ನಾನು ಇನ್ವೆಸ್ಟ್ ಮಾಡೋದ, ಇದೆಲ್ಲವೂ ಒಂಥರ ಇರುತ್ತೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಆದಷ್ಟು ನೀವು ದ್ವಂದ್ವತೆಯನ್ನ ನೀವು ನಿವಾರಣೆಯನ್ನು ಮಾಡ್ಕೊಳ್ಳಿ. ಜೊತೆಗೆ ಏನಾದ್ರೂ ಗ್ಯಾಂಬ್ಲಿಂಗ್ ಅಂತದೆಲ್ಲ ಒಂದು ಇದ್ರಲ್ಲಿ ಇತ್ತು ಅಂತಂದ್ರೆ ದಯವಿಟ್ಟು ಅವೆಲ್ಲ ಬೇಡ ಅಂತಾನೆ ಹೇಳ್ತೀನಿ. ಅಥವಾ ಇನ್ನವರಿಗೆ ಸಮಸ್ಯೆ ಮಾಡುವಂಥದ್ದಿದ್ರೆ ದಯವಿಟ್ಟು ಅವೆಲ್ಲ ಬೇಡ. ಜೊತೆಗೆ ಇದ್ದಕ್ಕಿದ್ದಂತೆ ಹಾಗೆ ದುಡ್ಡು ಹಾಕಿದ್ರೆ ಅದು ಕೊಡ್ತಾರೆ ಅಥವಾ ಕೊಡ್ತಾರೆ ಅಥವಾ ಎಷ್ಟು ಪರ್ಸೆಂಟ್ ಕೊಡ್ತಾರೆ ಅಥವಾ ಬಡ್ಡಿ, ಇವೆಲ್ಲವನ್ನ ಹೇಳ್ಕೊಂಡು ನಂಬಿ ಇವೆಲ್ಲವೂ ಕೊಟ್ರೆ ನಿಮಗೆ ಖಂಡಿತವಾಗ್ಲೂ ಮೋಸನೇ ಆಗುತ್ತೆ. ಆದ್ರಿಂದ ಈ ತರ ಶಾರ್ಟ್ ಕಟ್ ಆಗಿ ನೀವು ಗೆಲ್ಲಕ್ಕೆ ಹೋಗ್ಲೇಬೇಡಿ. ಯಾಕಂದ್ರೆ ಧನಸ್ಸು ಬಂದು ಗುರುವಿನ ರಾಶಿ, ಅದರ ಜೊತೆಗೆ ನೀವು ಮಾಡುವಂಥದ್ದು ಗುರು ಬಂದು ಏನು ಧರ್ಮಕಾರಕ, ನೀವು ಧರ್ಮ ಕಾರ್ಯವಾಗಿಯೇ ನಿಂತ್ಕೋಬೇಕು. ಏನೋ ಗ್ಯಾಂಬ್ಲಿಂಗಿಗೆ ಅಥವಾ ಬಡ್ಡಿಗೆ ಈ ತರ ಎಲ್ಲ ಕೊಟ್ಟಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಿಮಗೆ ಮೋಸವಾಗೋದು 100ಕ್ಕೆ 100%. ಬೇಕಾದ್ರೆ ಇದನ್ನ ಆದ್ಮೇಲೆ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿ, ಅದಕ್ಕೆ ಮುಂಚಿತವಾಗ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಮುಂದೆ ನಿಮಗೆ ಹಣದ ತೊಂದರೆ ಬರುತ್ತೆ. ಆಗ ನೀವು ಎಲ್ಲೋ ಗೊತ್ತಿಲ್ಲದೆ 10 ರೂಪಾಯಿ ಹಾಕಿರೋ ಕಡೆಗೆ ನನಗೆ 100 ರೂಪಾಯಿ ಬರುತ್ತೆ ಅಂತ ನೀವು ತಿಳ್ಕೊಂಡ್ಬಿಟ್ಟು ಫ್ಯೂಚರ್ ಇನ್ವೆಸ್ಟ್ಮೆಂಟ್ ಒಳ್ಳೇದು, ಅದಿದ್ರೆ ನಾನು ಏನೋ ಮಾಡಕ್ಕೆ ಹೋಗ್ಬಿಟ್ಟು ಏನೋ ಸಾಧನೆ ಮಾಡ್ಬಿಡ್ತೀನಿ ಅಂತ ಹೇಳ್ಕೊಂಡು ತಿಳ್ಕೊಂಡು ಯೋಚನೆ ಮಾಡಿ.
ಒಳ್ಳೆ ಕಡೆ ಒಳ್ಳೆ ತಜ್ಞರ ಮುಖಾಂತರ ಸಲಹೆಗಳನ್ನ ತಗೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನೀವೇನಾದ್ರೂ ಈ ತರ ಇನ್ನೂ ಮಾಡ್ಬೇಕು, ನಾನು ಏನೋ ಮಾಡ್ಬಿಡ್ತೀನಿ ಅಂತ ಹೇಳಿದಂತಹ ಸಂದರ್ಭದಲ್ಲೂ ಯೋಚನೆ ಮಾಡಿ, ಒಂದಲ್ಲ 10 ಬಾರಿ ಯೋಚನೆ ಮಾಡಿ ಅಂತ ಹೇಳ್ತೀನಿ. ಹಾಗೇನೇನೆ ಶುಕ್ರವಾರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಸಾಧ್ಯವಾದಷ್ಟು ಬಿಳಿ ತಾವರೆಗಳು ಅಥವಾ ಬಿಳಿಯ ಹೂಗಳನ್ನ ಸಾಧ್ಯವಾದಷ್ಟು 6 ಮೀಟರ್ ಹೂ ಕೊಡೋದು ಅಥವಾ 6 ಸಂಬಂಧಪಟ್ಟಿರುವಂತಹ ಒಂದು ಹೂಗಳನ್ನ ನೀವು ತಾವರೆ ಹೂವಾಗಿರ್ಬೋದು ಅಥವಾ ಬಿಳಿ ಹೂಗಳು, ಬಿಳಿ ರೋಸ್ ಅಂತ ಏನಿದೆ ಅದನ್ನ ನೀವು ದಾನವಾಗಿ, ದೇವರಿಗೆ ದಾನ ಅಂತ ಹೇಳಲ್ಲ, ದೇವರಿಗೆ ಪ್ರೀತಿಪೂರ್ವಕವಾಗಿ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳ್ತೀನಿ ಪ್ರೇಕ್ಷಕರೇ. ಹಾಗೇನೇನೆ ಮಕರ ರಾಶಿಯವರಿಗೆ ಏನಪ್ಪಾ ಅಂತಂದ್ರೆ ಅನ್ಫಾರ್ಚುನೇಟ್ಲಿ ಒಂದು ಪ್ರಾಫಿಟ್ ಅಂತ ಹೇಳ್ತೀನಿ. ಯಾಕಂದ್ರೆ ಅದು ಓಪನ್ ಆಗಿ ಪ್ರಾಫಿಟ್ ಮಾಡೋದಕ್ಕೆ ಒಂದು ಒಳ್ಳೆ ಆಪರ್ಚುನಿಟೀಸ್ ನಿಮ್ಮನ್ನ ಕಾಯ್ಕೊಂಡಿರುತ್ತೆ. ಹಾಗಾಗಿ ಯಾಕಂದ್ರೆ ಮಕರ ರಾಶಿ ಅಂಡ್ ಮಕರ ಲಗ್ನದವರು ಸಾಕಷ್ಟು 5 ವರ್ಷದಿಂದ ಸತತವಾಗಿ ಆರೋಗ್ಯ ಆಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಮಕ್ಕಳಲ್ಲಾಗಿರ್ಬೋದು, ಒಂದಲ್ಲ ಒಂದು ಹೊಡೆತ.